Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಡಯಟ್ ಫುಲ್ ಡೇ ರೊಟೀನನ್ನು ನಾನು ಶೇರ್ ಮಾಡ್ತಾ ಇಲ್ಲ, ನಿಮ್ಮ ಜೊತೆ ಮಾತಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ಮಾತಾಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ನಾನು ಈ ಥರ ನಿಮ್ಮ ಜೊತೆಗೆ ಮಾತಾಡ್ತಿರೋದು. ಇನ್ನು weight loss journey ಮಧ್ಯದಲ್ಲಿ ಸ್ಟಾಪ್ ಆಗೋದು ಮತ್ತು ಕಂಟಿನ್ಯೂ ಆಗೋದು ಈ ಥರ ಎಲ್ಲ ಆಗ್ತಾನೆ ಇದೆ. ಸೊ ಅದು ಅಪ್ಸ್ ಆ್ಯಂಡ್ ಡೌನ್ ಬರ್ತಾನೆ ಇರುತ್ತೆ ಅಲ್ವಾ, ಆ ಥರ. ಇನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಳ್ಳೊಳ್ಳೆ ಟಿಪ್ಸ್ಗಳನ್ನು ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನನಗೆ ಕೆಲವು ಕ್ವಶನ್ಸ್ಗಳನ್ನು ಕೇಳಿದರು ಲಾಸ್ಟ್ ವಿಡಿಯೋಗಳಲ್ಲಿ ನಾನು ಹಾಕಿದಾಗ. ನನಗೆ ಸಬ್ಸ್ಕ್ರೈಬರ್ಸು ನಿಮ್ಮ ಹೇರ್ ಟಿಪ್ಸ್ ಬಗ್ಗೆ ನಮಗೆ ಹೇಳಿ ಅಂತ ಹೇಳಿ ಹೇಳಿದರು. ನನ್ನ ಹೇರ್ ಬಗ್ಗೆ ನಾನು ಹೇಳಬೇಕು ಅಂತ ಅಂದರೆ, ನನ್ನ ಹೇರ್ ಲಾಂಗ್ ಹೇರ್ ಇದೆ. ಬಟ್ ಮೊದಲು ಎಲ್ಲ ತುಂಬಾ ದಪ್ಪ ಇತ್ತು, ಇನ್ನೂ ಜಾಸ್ತಿ ದಪ್ಪ ಇತ್ತು, ತುಂಬ ಇನ್ನೂ ಉದ್ದ ಇತ್ತು. ಇತ್ತೀಚೆಗೆ ಸ್ವಲ್ಪ ಇದು ಹೇರ್ ಕಟ್ ಎಲ್ಲ ಮಾಡಿಲ್ಲ, ರೀಸೆಂಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಬಟ್ ನನ್ನ ಹೇರ್ ಹೇಗೆ ಅಂದರೆ, ಚಿಕ್ಕ ವಯಸ್ಸಿಂದಲೂ ತುಂಬ ಹಾರ್ಡ್ ಹೇರ್ ಆಯಿತಾ. ಅದೊಂದು ಒಂಥರ ದಪ್ಪ ಕಾಣಿಸೋದಕ್ಕೆ ಅದು ಒಂದು ಬೆನಿಫಿಟ್ ಅನಿಸುತ್ತೆ. ಇನ್ನೊಂದು ಅಂದರೆ ಹೇರ್ ಟಿಪ್ಸ್ ಹೇಳಬೇಕು ಅಂತಂದರೆ, ಫಸ್ಟ್ ಆಫ್ ಆಲು ನಾವು ನಮ್ಮ ಹೇರ್ ಕೇರ್ನ ಮಾಡ್ಕೊಳ್ಳೇಬೇಕಾಗುತ್ತೆ. ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕೆ ನಾವು ಉಪಯೋಗಿಸುವಂಥ ಎಲ್ಲ ರೆಸಿಪಿಗಳು ನಮ್ಮ ಹೇರ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಆಯಿತಾ. ಫಸ್ಟ್ ಆಫ್ ಆಲ್ ನಾನು ನಿಮಗೆ ಹೇಳಿದೆ, ಈಗ ಒಂದು ವೀಕ್ ಆಗಿರ್ಬೋದು, ಮೆಂತ್ಯವನ್ನು ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಕುಡಿತಾ ಇದ್ದೀನಿ ಅಂತ ಹೇಳಿದೆ ಅಲ್ವಾ. ಈ ಮೆಂತ್ಯನ ರಾತ್ರಿ ನೆನೆಸಿ ಬೆಳಗ್ಗೆ ಕುಡಿಯೋದ್ರಿಂದ ಅದು ನಮ್ಮ ಹೇರ್ ಗ್ರೋತ್ ಆಗೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಈಗ ನಾವು ಹೇರ್ ಆಯಿಲ್ನ ಯೂಸ್ ಮಾಡಬೇಕಾದ್ರೆ ಮೆಂತ್ಯನ ಯೂಸ್ ಮಾಡಬೇಕು ಅಂತ ಹೇಳಿ ತುಂಬ ವೀಡಿಯೋಗಳಲ್ಲಿ ಹಿರಿಯರ ಮನೆಯಲ್ಲಿ ಹೇಳಿರೋದು ನಾವು ಕೇಳ್ಪಟ್ಟಿದ್ದೀವಿ. ಅದೇ ರೀತಿ ನಾವು ರಾತ್ರಿನ ನೆನೆಸಿ ಮೆಂತ್ಯನ ನಾವು ಬೆಳಗ್ಗೆ ಕುಡಿಯೋದ್ರಿಂದ ಮೆಂತ್ಯ ನಮ್ಮ ದೇಹಕ್ಕೆ ನಿಜವಾಗ್ಲೂ ತುಂಬ ತಂಪು. ಫಸ್ಟ್ ಆಫ್ ಆಲ್ ನಮ್ಮ ಬಾಡಿಯಲ್ಲಿರುವಂಥ ಹೀಟಿಂದಾಗಿ ಕೂದಲು ತುಂಬಾ ಉದುರುತ್ತೆ ಒಂದು. ಇನ್ನೊಂದಂದರೆ ತುಂಬ ಡಸ್ಟ್ಗಳಲ್ಲಿ ನಾವು ಓಡಾಡ್ತಿದ್ರೆ ಡಸ್ಟಿಂದನೂ ಕೂದಲು ಉದುರುತ್ತೆ, ಹೇರ್ ಫಾಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ನಾವು ತಿನ್ನೋ ಫುಡ್ ಇದೆಯಲ್ಲ, ಆ ಫುಡ್ಡು ತುಂಬ ಸ್ಪೈಸೀಸು, ಮಸಾಲ ಪದಾರ್ಥಗಳಾಗಿರ್ಬೋದು, ತುಂಬ ಹೀಟ್ ಪದಾರ್ಥಗಳಾಗಿರ್ಬೋದು, ನಾನ್ ವೆಜ್ ಜಾಸ್ತಿ ತಿನ್ನೋದು, ರೆಗ್ಯುಲರ್ ತಿನ್ನೋದು, ನೀರು ಕಡಿಮೆ ಕುಡಿಯೋದು, ಈ ಥರ ಎಲ್ಲ ಹೇರ್ ಫಾಲ್ ಆಗುತ್ತೆ. ಇನ್ನು ನಮಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲವೊಂದು ಸಲ ಡೆಲಿವರಿ ಆದಾಗ ಆ ಟೈಮಲ್ಲೂ ಕೂಡ ತುಂಬ ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ನನಗೆ ಚಿಕ್ಕ ವಯಸ್ಸಿಂದನೂ ಲಾಂಗ್ ಹೇರ್ ಇದ್ದಿದ್ದು, ನನಗೂ ನನ್ನ ತಂಗಿಗೂ ಇಬ್ಬರಿಗೂ. ಏನು ಅಂದರೆ ನೆಕ್ಸ್ಟು ಆಗ್ತಾ ಮೊದಲಿದ್ದದ್ದು ಹೇರಿಗೆ ಕಂಪೇರ್ ಮಾಡಿದ್ರೆ ಇವಾಗ ನಮ್ಗೆ ಹೇರ್ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಅವಾಗೆಲ್ಲ ಶಾಂಪೂ ಎಲ್ಲ ಹಾಕ್ತಿರ್ಲಿಲ್ಲ, ನಮ್ಮ ಮನೇಲಿ ಸೋಪ್ ಹಾಕ್ತಿದ್ರು ಅಜ್ಜಿ ಅಮ್ಮ ಎಲ್ಲ. ಬಟ್ ಆಮೇಲೆ ಆಮೇಲೆ ನಾವು ಆ ಥರ ಶಾಂಪು ಮತ್ತು ಸೋಪೇ ಆಗಿರ್ಬೋದು, ಯಾವಾಗಲೂ ರೆಗ್ಯುಲರ್ ಒಂದೇ ಸೋಪ್ ಯೂಸ್ ಮಾಡಲ್ಲ, ಒಂದೊಂದು ಸಲ ಒಂದೊಂದು ಸೋಪ್ಗಳನ್ನು ಯೂಸ್ ಮಾಡ್ತಿರ್ತೀವಿ. ಅದು ಕೂಡ ಒಂದು ರೀಸನ್ ಆಗಿರ್ಬೋದು. ಇನ್ನು ಏನು ಅಂತ ಅಂದರೆ, ನಾವು ಆವಾಗೆಲ್ಲ ತಲೆ ಬಾಚಿದಾಗ ಸ್ಕೂಲ್ಗೆ ಹೋಗಬೇಕಾದ್ರೆ ಎರಡು ಜಡೆನ ಮಡಚಿ ಕಟ್ಕೊಂಡು ಸ್ಕೂಲ್ಗೆ ಹೋಗ್ತಾಯಿದ್ವಿ, ಫುಲ್ ಎಣ್ಣೆ ಹಚ್ಕೋತಾ ಇದ್ವಿ. ಆ ಎಣ್ಣೆ ಇಲ್ಲ ಅಂದರೂ ನಮ್ಮ ಮನೇಲಿ ಹೇಗೆ ಮಾಡ್ತಿದ್ರು ನಮ್ಮಮ್ಮ ಅಂದರೆ, ಎಣ್ಣೆ ಹಚ್ಚಿದ್ರೆ ಒಂದು ಅರ್ಧ ಗಂಟೆ 1 ಅವರೆಲ್ಲ ಬಿಟ್ಟು ಸ್ನಾನ ಮಾಡಿಸ್ತಾರಲ್ಲ ಇವಾಗೆಲ್ಲ ಮಕ್ಕಳಿಗೆ, ಆ ಥರ ಅಲ್ಲ. ನಮ್ಗೆ ಇವತ್ತು ಎಣ್ಣೆ ಹಚ್ಚಿದ್ರೆ ಒಂದು 3 ಡೇಸ್ 4 ಡೇಸ್ ತನಕ ನಮಗೆ ತಲೆ ಸ್ನಾನ ಮಾಡಿಸ್ತಾನೆ ಇರಲಿಲ್ಲ ನಮ್ಮಮ್ಮ, ಆಯಿತಾ. ಅಲ್ಲಿವರೆಗೆ ಎಣ್ಣೆ ಹಾಗೇನೇ ಇರ್ತಿತ್ತು, ನಮ್ಮ ಮುಖದಲ್ಲೆಲ್ಲ ಎಣ್ಣೆ ಇಳಿದಿರ್ತಿತ್ತು. ಹಾಗೆ ವೈಟ್ ಶರ್ಟ್ ಹಾಕಿರ್ತಿದ್ವಿ ಯೂನಿಫಾರ್ಮು, ಇಷ್ಟು ಈ ಭುಜದ ಹತ್ರ ಎಲ್ಲ ಜಡೆ ಬಿದ್ದಿರ್ತಿತ್ತಲ್ಲ, ಅಲ್ಲೆಲ್ಲ ಫುಲ್ ಆಯಿಲ್ ಆಗಿರ್ತಿತ್ತು. ಅಂದರೆ ನಮ್ಗೆ ಅವಾಗ ನಮ್ಮ ಮನೇಲಿ ಏನಂದರೆ ನಾವು ಇದು ಫುಲ್ ಫ್ರೀ ಹೇರ್ ಬಿಡೋದಾಗಿರ್ಬೋದು, ಜುಟ್ಟು ಹಾಕೋದಾಗಿರ್ಬೋದು, ಕ್ಲಿಪ್ ಹಾಕಿ ಹಾಗೆ ಬಿಡೋದಾಗಿರ್ಬೋದು, ಅದೆಲ್ಲ ಇಲ್ಲ. ಜಡೆ ಹಾಕೋದು, ಮಡ್ಚ್ ಕಟ್ಟೋದು, ಎಣ್ಣೆ ಹಚ್ಚೋದು, ಜಡೆ ಹಾಕೋದು, ಮಡ್ಚ್ ಕಟ್ಟೋದು. ಬಟ್ ಅವಾಗ ಏನಾಗ್ತಿರ್ಲಿಲ್ಲ, ಡಸ್ಟ್ ಕೂರ್ತಿರ್ಲಿಲ್ಲ ತಲೆಗೆ. ಮತ್ತು ನಾವು ತಿನ್ನೋ ಫುಡ್ಡು ಹೇಳ್ತೀನಿ, ಚಿಕ್ಕ ವಯಸ್ಸಿಂದ ನಾವು ತಿಂದಿರೋದು ಬರೀ ಫಿಶ್ಶು, ಮೀನು ಮೀನು ಮೀನು. ಅದರಲ್ಲೂ ಬೈಗೆ ಮೀನು ಅಂತ ಹೇಳ್ತೀವಿ, ಬೂತಾಯಿ ಮೀನಂತ ಕರೀತಾರಲ್ಲ ಆ ಮೀನು. ನಾವು ಚಿಕ್ಕ ವಯಸ್ಸಿಂದ ನಾವು ವೆಜಿಟೇಬಲ್ಸ್ ಹೆಚ್ಚಿಗೆ ತಿಂದೇ ಇಲ್ಲ, ಮೀನನ್ನೇ ಜಾಸ್ತಿ ತಿಂದಿರೋದು. ಅದು ಒಂದು ರೀಸನ್ ಆಗಿರ್ಬೋದು. ಇನ್ನು ಇವಾಗ ನಾನು ಎಣ್ಣೆ ಹಚ್ಕೋಬೇಕು ತಲೆಗೆ. ಈ ಚಿಕ್ಕ ವಯಸ್ಸಲ್ಲಿದ್ದಾಗ ನಮಗೆ ತಲೆಗೆ ಎಣ್ಣೆ ಹಚ್ಚಿ ಅಭ್ಯಾಸ ಮಾಡಿರೋದ್ರಿಂದ ಇವಾಗ ಒಂದು ವಾರಗಟ್ಟಲೆ ನಮ್ಗೆ ಎಣ್ಣೆ ಇಲ್ಲದೆ ಇರೋಕ್ಕಾಗೋದೇ ಇಲ್ಲ. ತಲೆಗೆ ಎಣ್ಣೆ ಹಚ್ಕೋತಾನೆ ಇರಬೇಕು. ನನಗಂತೂ 2 ದಿನ ಅಥವಾ ಹೆಚ್ಚು ಅಂದರೆ 3 ದಿನ, ಅದಾದಮೇಲೆ ತಲೆಗೆ ಎಣ್ಣೆ ಹಚ್ಕೊಂಡಿಲ್ಲ ಅಂದರೆ ಫುಲ್ ತಲೆನೋವು ಶುರು ಆಗಿಬಿಡುತ್ತೆ, ಕಣ್ಣೆಲ್ಲ ಉರಿ ಸ್ಟಾರ್ಟ್ ಆಗುತ್ತೆ, ನಿದ್ರೆ ಬರೋದಿಲ್ಲ. ಹೋಗಿ ರಾತ್ರಿ ಮಲ್ಗೋ ಟೈಮಲ್ಲಿ ಸ್ವಲ್ಪ ನೆತ್ತಿಗೆ ಒಂದಿಷ್ಟು ಎಣ್ಣೆ ಹಚ್ಕೊಂಡ್ಬಿಟ್ಟೆ ಅಂದರೆ ಚೆನ್ನಾಗಿ ನಿದ್ರೆ ಬರುತ್ತೆ. ಇದು ನಾವು ಅಭ್ಯಾಸ ಯಾವ ರೀತಿ ಮಾಡ್ಕೊಂಡ್ಬಂದಿದ್ದೀವಿ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ, ಓಕೆನಾ. ಇನ್ನು ನಮಗೆ ತುಂಬ ಜನ ಕೇಳ್ತಾರೆ, ತುಂಬ ಹೇರ್ ಫಾಲ್ ಆಗುತ್ತೆ, ಡ್ಯಾಂಡ್ರಫ್ ಆಗುತ್ತೆ, ಏನು ಮಾಡಬೇಕು, ನಿಮ್ಗೆ ಹೇರ್ ತುಂಬ ಚೆನ್ನಾಗಿದೆಯಲ್ಲ, ನೀವೇನು ಮಾಡ್ತೀರಾ ಹೇಳಿ ಅಂಥೇಳಿ. ಒಬ್ಬೊಬ್ಬರು ದೇಹ ಪ್ರಕೃತಿ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ, ಹೇರ್ ಫಾಲ್ ಆಗಿರ್ಬೋದು ಅದೆಲ್ಲ. ಬಟ್ ನನಗನ್ಸಿರೋ ಪ್ರಕಾರ, ನನ್ನ ಅನುಭವದ ಪ್ರಕಾರ, ನಾವು ತಿನ್ನುವಂಥ ಫುಡ್ ಏನಿದೆಯಲ್ಲ, ನಾವಿಲ್ಲಿ ಏನು ತಿಂತೀವಿ ಅದು ಸ್ಕಿನ್ನಲ್ಲಿ ಮತ್ತು ಹೇರಲ್ಲಿ ಶೋ ಆಗುತ್ತೆ ಅನ್ನೋದು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಓಕೆನಾ. ಈಗ ಹೇರ್ ಫಾಲ್ ಆಗುತ್ತೆ ಅಂತ ಹೇಳ್ತೀವಿ, ಅದಕ್ಕೆ ನಾವು ಮಾಡಬೇಕಾಗಿರೋ ಮೊದಲನೇ ಕೆಲಸ ನೀರು ಜಾಸ್ತಿ ಕುಡಿಬೇಕು. ನೀರು ಜಾಸ್ತಿ ಕುಡಿಯೋದ್ರಿಂದ ಬರೀ ಹೇರ್ ಫಾಲ್ ಮಾತ್ರ ಕಂಟ್ರೋಲ್ ಆಗಲ್ಲ, ನಮ್ಮ ಸ್ಕಿನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ನಾನೇ ಅದಕ್ಕೆ ಮೇಯ್ನ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ನೆಕ್ಸ್ಟ್ ಟೈಮ್ ನನ್ನ ಸ್ಕಿನ್ ಬಗ್ಗೆ ನಿಮಗೆ ಹೇಳ್ತೀನಿ, ಅದರದ್ದೇ ಒಂದು ವಿಡಿಯೋನೇ ಮಾಡ್ಬೋದು, ಅಷ್ಟು ವಿಷಯಗಳಿದ್ದಾವೆ. ಇವತ್ತು ಹೇರ್ ಬಗ್ಗೆ ಮಾತಾಡೋಣ, ಓಕೆನಾ? ಇನ್ನು ಇಲ್ಲೆಲ್ಲ ಇದೆಯಲ್ಲ ಈ ಬೇಬಿ ಹೇರ್ಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನಾವು ಎಣ್ಣೆ ಹಚ್ತಾ ಇದ್ರೆ. ಈ ಎಣ್ಣೆ ಹಚ್ಚೋರು ಎಂತ ಮಾಡ್ತಾರೆ ಕೆಲವರೆಲ್ಲ ಅಂದರೆ, ಎಣ್ಣೆ ತೊಗೊಂಡ್ಬಿಟ್ಟು ಫುಲ್ಲು ಕೂದಲುಗಳಿಗೆ ಮಾತ್ರ ಹಚ್ಕೋತಾರೆ. ನಾವು ನಮ್ಮ ಮನೇಲಿ ಹೂವಿನ ಗಿಡನ ನೆಡ್ತೀವಿ. ನೆಟ್ಟಾಗ ನಾವು ನೀರನ್ನ ಏನು ಮಾಡ್ತೀವಿ, ಬುಡಕ್ಕೆ ಹಾಕಬೇಕು. ಅದ್ರ ಬದಲು ನಾವು ಜನ ಏನು ಮಾಡ್ತಿದ್ದೀವಿ, ತುದಿಗೆ ಹಾಕ್ತಾಯಿದ್ದೀವಿ. ಚಿಗುರು ಬರುತ್ತಲ್ವ, ಅಲ್ಲಿಗೆ ನೀರು ಹಾಕ್ತಾಯಿದ್ದೀವಿ. ಅದಲ್ಲ, ನಾವು ಇಲ್ಲಿಗೆಲ್ಲ ಎಣ್ಣೆ ಹಚ್ಚೋದಕ್ಕಿಂತ ರೂಟ್ಗಳಿಗೆ ಹೀಗೆ ಬಗ್ದು ಬಿಟ್ಟು ಇಲ್ಲಿ ಮಧ್ಯ ಮಧ್ಯದಲ್ಲಿ ನೀಟಾಗಿ ರೂಟ್ಗಳಿಗೆ ತಾಗೋ ಥರ ಎಣ್ಣೆನ ಹಚ್ಚಬೇಕು. ಫಸ್ಟು ನೀರು ಚೆನ್ನಾಗಿ ಕುಡಿಬೇಕು, ತಲೆಗೆ ಆವಾಗವಾಗ ನಾವು ಎಣ್ಣೆ ಹಚ್ಕೋತಾ ಇರಬೇಕು. ಒಂದು 2 ದಿನಕ್ಕೆ ಒಂದು ಸಲನಾದರೂ, ನನ್ನ ಪ್ರಕಾರ ವಾರದಲ್ಲಿ ಒಂದು 3 ದಿನನಾದರೂ ನಾವು ಎಣ್ಣೆ ಹಚ್ಕೋಬೇಕು. ಇಲ್ಲ ನಾವು ಆಫೀಸ್ಗೆ ಹೋಗ್ತಾಯಿದ್ದೀವಿ, ಕೆಲ್ಸಕ್ಕೆ ಹೋಗ್ತಿದ್ದೀವಿ, ಆಗ್ತಿಲ್ಲ ಅಂತ ಅಂದರೆ ನೈಟ್ ಹಚ್ಕೊಳ್ಳಿ ಅಲ್ಲ, ನೈಟ್ ಹಚ್ಕೊಳ್ಳಿ. ಇಲ್ಲ ಬೆಳಗ್ಗೆ ಮುಂಚೆ ಬೇಗ ಒಂದು 6 ಗಂಟೆಗೆ ಎದ್ದೇಳ್ತೀರಲ್ವ, 6 ಗಂಟೆಗೆ ಹಚ್ಕೊಳ್ಳಿ. ನೀವು ಒಂದು 8 ಗಂಟೆಗೆ ಸ್ನಾನ ಮಾಡ್ತೀರಾ, 2 ಅವರ್ಸ್ ಆದರೂ ಮೇ ಬಿ ಇರುತ್ತೆ. ಇಲ್ಲ ನೈಟ್ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು. ನಿಮ್ಮ ಪಿಲ್ಲೋಗೆ ಒಂದು ಒಳ್ಳೆ ಯಾವುದಾದ್ರೂ ಒಂದು ಬಟ್ಟೆನ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ಮಲ್ಕೊಂಡ್ರೆ ನಿಮಗೆ ಎಣ್ಣೆ ಎಲ್ಲ ತಾಗೋದಿಲ್ಲ. ಸೊ ನೀವು ಆ ಥರ ಒಂದು ಫುಲ್ ನೈಟ್ ನನ್ನ ತಲೆಯಲ್ಲಿ ಎಣ್ಣೆ ಇದ್ದರೆ ಒಳ್ಳೆಯದು. ನನಗನ್ಸಿರೋ ಪ್ರಕಾರ ಏನೋ ಎಣ್ಣೆ ಹಚ್ದಂಗೆ ಫೀಲ್ ಆಗುತ್ತೆ. ಒಂದು ಅರ್ಧ ಗಂಟೆ ಎಲ್ಲ ಬಿಟ್ಟು ತಲೆ ಸ್ನಾನ ಮಾಡಿದ್ರೆ ಎಣ್ಣೆ ಹಚ್ಚದೆ ಅಂತಲೇ ಅನಿಸಲ್ಲ ನನಗಂತೂ. ಆದಷ್ಟು ನಾವು ರಾ ಅಂತ ಅಂದರೆ ನಮಗೆ ಪ್ರಕೃತಿಯಲ್ಲಿ ಸಿಗುವಂಥ ವಸ್ತುಗಳನ್ನು ಉಪಯೋಗಿಸೋದು ತುಂಬಾ ಒಳ್ಳೆಯದು. ನಮಗೆ ಹೇರ್ ಫಾಲ್ ಆಗುತ್ತೆ, ಮೆಂತ್ಯವನ್ನು ನೆನೆಸ್ಬಿಟ್ಟು ಅದನ್ನು ಡೈಲಿ ಬೆಳಗ್ಗೆ ಕುಡಿಯೋದು ಒಂದು. ಇನ್ನು ಕರಿಬೇವಿನ ಸೊಪ್ಪಿದೆಯಲ್ಲ, ಅದನ್ನು ನಾವು ರುಬ್ಬಿಬಿಟ್ಟು ತಲೆಗೆ ಹಚ್ಕೊಬೇಕು ಅಂತ ಎಲ್ಲರೂ ಹೇಳ್ತಾರೆ. ಒಳ್ಳೆಯದು, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಅದನ್ನು ತಿಂದರೆ ಇನ್ನೂ ಜಾಸ್ತಿ ಒಳ್ಳೆಯದಾಗುತ್ತೆ. ಹಾಂ, ಕರಿಬೇವಿನ ಸೊಪ್ಪು, ಆಮೇಲೆ ಈ ಮೆಂತ್ಯ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಮೊಳಕೆ ಕಾಳುಗಳಾಗಿರ್ಬೋದು, ಆಮೇಲೆ ಮಜ್ಜಿಗೆ, ಮೊಸರು, ಇದನ್ನೆಲ್ಲ ನಾವು ಜಾಸ್ತಿ ಉಪಯೋಗಿಸೋದ್ರಿಂದ ನಮ್ಮ ಹೇರ್ ತುಂಬ ಚೆನ್ನಾಗಿರುತ್ತೆ, ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ನಮ್ಮ ಕಣ್ಣು ತುಂಬ ಚೆನ್ನಾಗಿರುತ್ತೆ, ಆಯಿತಾ? ಇದು ನನಗೆ ಎಕ್ಸ್ಪೀರಿಯೆನ್ಸ್ ಕೂಡ ಮಾಡಿದ್ದೀನಿ. ನೀವು ಕರೆಕ್ಟಾಗಿ ಒಂದು 10 ಡೇಸ್ ಆಗಿ ಚಾಲೆಂಜ್ ತೊಗೊಳ್ಳಿ, ಒಂದು 10 ಡೇಸ್ ತೊಗೊಳ್ಳಿ, ಜಾಸ್ತಿ ಬೇಡ. ಈ 10 ಡೇಸಲ್ಲಿ ನೀವು ಇಷ್ಟೇ ಮಾಡಿ, ನಾನ್ ವೆಜ್ ತಿನ್ನಬೇಡಿ ಅಂತ ನಾನು ಹೇಳಲ್ಲ, ನಾನ್ ವೆಜ್ ತಿನ್ನೋರಿಗೆ, ಯಾಕಂದರೆ ನನಗೂ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ, ಓಕೆನಾ? ಇದ್ರ ಜೊತೆಗೆ ಮಜ್ಜಿಗೆ ಜಾಸ್ತಿ ಕುಡೀರಿ, ಮೊಸರನ್ನ ಜಾಸ್ತಿ ಯೂಸ್ ಮಾಡಿ, ವೆಜಿಟೇಬಲ್ಸ್ನ ಜಾಸ್ತಿ ತೊಗೊಳ್ಳಿ, ಸೊಪ್ಪು ಜಾಸ್ತಿ ತೊಗೊಳ್ಳಿ, ಡೈಲಿ ಮೆಂತ್ಯ ನೀರು ಕುಡೀರಿ, ಮತ್ತು ಕರಿಬೇವಿನ ಸೊಪ್ಪನ್ನು ತಿನ್ನಿರಿ, ಅಥವಾ ಈ ಜೀರಿಗೆ ಕಷಾಯ ಆ ಥರದ್ದನ್ನು ಕುಡೀರಿ, ಇಲ್ಲ ಗ್ರೀನ್ ಟೀ ಕುಡೀರಿ. ಇಲ್ಲ, ಬಟ್ ಗ್ರೀನ್ ಟೀ ಕುಡಿಯೋದ್ರಿಂದನೂ ತುಂಬ ಒಳ್ಳೆಯದು. ಏನು ಅಂದರೆ ಮತ್ತು ಇನ್ನೂ ತಲೆಗೆ ಪ್ಯಾಕ್ ಹಾಕ್ಕೊಳ್ಬೇಕು ಅಂತ ಅಂದರೆ ನಾನು ಇಷ್ಟು ತನಕ ಏನು ಹೇಳಿದೆ ಇದಿಷ್ಟು ನಾವು ಇಂಟೇಕ್ ಮಾಡೋವಂಥದ್ದು, ನಾವು ತಗೊಳ್ಬೇಕು. ಈ 10 ಡೇಸಲ್ಲಿ ನೀವು ಕರೆಕ್ಟಾಗಿ ಇವುಗಳನ್ನು ಫಾಲೋ ಮಾಡ್ತಾ, ಮೊಟ್ಟೆ ತಿನ್ನೋದು, ಹಸಿ ತರಕಾರಿ ಆಗಿರ್ಬೋದು, ತರಕಾರಿ ಪಲ್ಯಗಳಾಗಿರ್ಬೋದು, ಈ 10 ಡೇಸ್ ನೀವು ಇವುಗಳನ್ನು ಉಪಯೋಗಿಸಿ ನೋಡಿ. ಆ 10 ದಿನಕ್ಕಿಂತ ಮೊದಲಿದ್ದಕ್ಕೂ ಆಮೇಲಿಗೂ ನಿಮಗೆ ವ್ಯತ್ಯಾಸ ಗೊತ್ತಾಗ್ತಾ ಹೋಗುತ್ತೆ. ನೆಕ್ಸ್ಟು ಇನ್ನು ಅಪ್ಲೈ ಮಾಡೋದು.
ಒಂದು ಎಣ್ಣೆ, ಯಾವ ಥರ ಎಣ್ಣೆ ಹಚ್ಕೋಬೇಕು ಅಂತ ಕೇಳ್ತಾರೆ. ನಾನು ಹೇಳಬೇಕಂದ್ರೆ ನಾವು ಚಿಕ್ಕ ವಯಸ್ಸಿಂದ ಯೂಸ್ ಮಾಡಿರೋದು ಕೊಬ್ಬರಿ ಎಣ್ಣೆ ಪ್ಲಸ್ ಹರಳೆಣ್ಣೆ, ಕ್ಯಾಸ್ಟರ್ ಆಯಿಲ್ ಅಂತ ಕರೀತಾರಲ್ಲ ಅದು, ಮತ್ತು ಕೊಬ್ಬರಿ ಎಣ್ಣೆ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಅದೆಲ್ಲ ಲೂಸ್ ಎಲ್ಲ ಸಿಗ್ತಾಯಿತ್ತು, ಅದನ್ನೆಲ್ಲ ಮಿಕ್ಸ್ ಮಾಡಿ ಅಮ್ಮ ಒಂದು ರಾಶಿ ಹಚ್ತಾಯಿದ್ರು ಇಲ್ಲೆಲ್ಲ. ಅಂದರೆ ಆ್ಯಕ್ಚುಲಿ ನನಗೆ ನನ್ನ ಫೇಸ್, ನಾನು ಕಲರ್ ಇದ್ದೀನಿ, ಸ್ವಲ್ಪನಾದರೂ ಒಂದು ಕಪ್ಪುಗಿಂತ ಸ್ವಲ್ಪನಾದರೂ ಬೆಳ್ಳಗಿದ್ದೀನಿ ಅಂತ ಗೊತ್ತಾಗಿದ್ದು ಈ ಹರಳೆಣ್ಣೆ ಅದನ್ನೆಲ್ಲ ಹಾಕಿ ವಾರಗಟ್ಟಲೆ ಬಿಡೋದನ್ನು ಸ್ಟಾಪ್ ಮಾಡಿದಾಗ. ಅಂದರೆ ಒಂದು ಲೇಯರ್ ಎಣ್ಣೆ ಕೂತಿರ್ತಾ ಇತ್ತು, ನಾನು ಒಂದು ಲೇಯರ್ ಬ್ಲ್ಯಾಕ್ ಕಾಣ್ತಾ ಇದ್ದೆ. ಅದು ಒಂದಿರೋದು ನಾನು ಹೇಳ್ತಿರೋದು. ಆ್ಯಕ್ಚುಲಿ ಏನು ಅಂತಂದರೆ, ಎಣ್ಣೆ ಹಚ್ತೀವಲ್ವಾ ನಾವು, ನಮ್ಮ ತಲೆಗೆ ಎಣ್ಣೆ ಹಚ್ಚಿದಾಗ ನಮಗೆ ಬೇಕಾದರೆ ನೀವು ನೋಡಿ ನಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಂ, ನಾವು ಇವಾಗ ಮೊದಲಿನ ಅವಾಗಿನ ಕಾಲದವ್ರ ಥರ ಅಲ್ಲ, ನಾವು ಜಾಸ್ತಿ ಮೊಬೈಲ್ ನೋಡ್ತೀವಿ, TV ನೋಡ್ತೀವಿ. ಹಾಂ, ನಾವು ಹೆಚ್ಚು ಸಿಸ್ಟಮ್ನೆಲ್ಲ ನೋಡೋದ್ರಿಂದ ಏನಾಗುತ್ತೆ, ನಮ್ಮ ಕಣ್ಣಿಗೆ ತುಂಬ ಎಫೆಕ್ಟ್ ಆಗುತ್ತೆ ಅದು. ನಾವು ಈ ತಲೆಗೆಲ್ಲ ಎಣ್ಣೆ ಹಚ್ಚೋದಾಗಿರ್ಬೋದು, ವೆಜಿಟೇಬಲ್ಸ್ ಎಲ್ಲ ತಿನ್ನೋದ್ರಿಂದ ನಮ್ಗೆ ಆ ಥರ ಎಫೆಕ್ಟ್, ಡೈರೆಕ್ಟ್ ಎಫೆಕ್ಟ್ ಆಗೋದನ್ನ ಅದು ಕಡಿಮೆ ಮಾಡುತ್ತೆ, ಅವಾಯ್ಡ್ ಮಾಡುತ್ತೆ. ಆದಷ್ಟು ನಾವೇನು ಮಾಡಬೇಕು, ತಲೆಗೆ ಎಣ್ಣೆ ಹೇಳಿದ್ನಲ್ಲ ಅದನ್ನು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಎಣ್ಣೆ ಆಯಿತು, ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಅಂತ. ಬಟ್ ಕೆಲವರು ನಲ್ಲಿಕಾಯಿ ಎಣ್ಣೆ ಉಪಯೋಗಿಸ್ತೀರಾ, ನಾನು ಕೂಡ ಯೂಸ್ ಮಾಡಿದ್ದೀನಿ, ತುಂಬಾ ಒಳ್ಳೆಯದು. ಬಟ್ ಆ ಸ್ಮೆಲ್ ಜಾಸ್ತಿ ಅನ್ನೋ ಕಾರಣಕ್ಕೆ ನಾನು ಸ್ಟಾಪ್ ಮಾಡಿದ್ದೀನಿ ಅಷ್ಟೇ. ಆ ನಲ್ಲಿಕಾಯಿ ಎಣ್ಣೆ ಹಾಕೋದ್ರಿಂದ ಹೇರ್ ಈ ಬ್ರೌನ್ ಕಲರ್ ಎಲ್ಲ ಹೇರ್ ಇರುತ್ತಲ್ಲ, ಸೊ ಬ್ಲ್ಯಾಕ್ ಹೇರ್ ಬರುತ್ತೆ, ಬ್ಲ್ಯಾಕ್ ಆಗುತ್ತೆ ಅದೆಲ್ಲ. ನನ್ನ ಎಕ್ಸ್ಪೀರಿಯನ್ಸ್ ಚಿಕ್ಕ ವಯಸ್ಸಿಂದ ನಾವು ಅದನ್ನು ಯೂಸ್ ಮಾಡಿದ್ದೀವಿ. ಬಟ್ ಏನಂದರೆ ಅದು ಸ್ಮೆಲ್ಲು ಜಾಸ್ತಿ, ನಮ್ಮ ಮನೆಯವರಂತೂ ಅಪ್ಪ ಸ್ಮೆಲ್ ಅಂತ ಹೇಳ್ತಾರೆ, ಅದಕ್ಕೆ ನಾನು ಅದನ್ನು ಯೂಸ್ ಮಾಡೋದೇ ಬಿಟ್ಟು ಬಿಟ್ಟಿದ್ದೀನಿ, ತುಂಬ ವರ್ಷ ಆಯಿತು. ಇನ್ನು ಆಲ್ಮಂಡ್ ಆಯಿಲ್ ಅದನ್ನು ಕೂಡ ಯೂಸ್ ಮಾಡ್ಬೋದು, ಅದರಲ್ಲೂ ಕೂಡ ಹೇರ್ ಗ್ರೋತಿಂಗ್ ಚೆನ್ನಾಗೇ ಆಗುತ್ತೆ. ನಾನು ಅದನ್ನು ಯೂಸ್ ಮಾಡಿ ನೋಡಿದ್ದೀನಿ. ಇನ್ನು ನೆಕ್ಸ್ಟ್ ಅಂತ ಅಂದರೆ ಈ ಕೊಬ್ಬರಿ ಎಣ್ಣೆಗೆ ನಾವು ಒಂದಿಷ್ಟು ಗಿಡಮೂಲಿಕೆಗಳನ್ನೆಲ್ಲ ಹಾಕಿಬಿಟ್ಟು ಕಾಯಿಸಿ ಎತ್ತಿಟ್ಕೊಳ್ಳೋದು. ನೀವು ನನ್ನ ಪ್ರೊಫೈಲ್ನ ಚೆಕ್ ಮಾಡಿದ್ರೆ ನಾನೊಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಆ ವಿಡಿಯೋದಲ್ಲಿ ನೀವು ಯಾವ್ಯಾವ ಥರ ಸೊಪ್ಪುಗಳನ್ನೆಲ್ಲ ಹಾಕಿ ನಾನು ಎಣ್ಣೆನ ಯಾವ ಹದದಲ್ಲಿ ಕಾಯಿಸಿ ಇಟ್ಕೊಳ್ತೀನಿ ಅನ್ನೋದನ್ನು ನೀವು ಚೆಕ್ ಮಾಡಿ ನೋಡ್ಬೋದು. ನೀವು ನನ್ನ ಪ್ರೊಫೈಲ್ಗೆ ಹೋದರೆ ನನ್ನ ವೀಡಿಯೋಸ್ಗಳಲ್ಲಿ ನೀವು ಚೆಕ್ ಮಾಡಿದ್ರೆ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಅದನ್ನು ಶೇರ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ನೀವು ಮಾಡಿ ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಇನ್ನೂ ಒಂದು ಅಂತ ಅಂದರೆ, ನಮಗೆ ನಾವು ಎಣ್ಣೆ ಹಚ್ತೀವಲ್ಲ, ಈ ಹತ್ತಿ ತೊಗೊಂಡು ಹಚ್ಕೋಬೇಕು, ಇನ್ನೇನೋ ಸ್ಪ್ರೆಡ್ ಮಾಡುವಂಥ ಮೆಷಿನಲ್ಲಿ ಹಚ್ಕೊಬೇಕು, ಆ ಥರ ಎಲ್ಲ ಏನೂ ಇಲ್ಲ, ಕೈಯಲ್ಲೇ ಆರಾಮಾಗಿ ಹಚ್ಕೊಳ್ಬೋದು. ನಾನು ಹಚ್ಕೊಳ್ತೀನಿ, ನೀವು ನೋಡ್ಬೋದು, ಆಮೇಲೆ ತೋರಿಸ್ತೀನಿ. ಇನ್ನು ತಲೆ ಬಾಚಬೇಕಾದ್ರೆ ನಾವು ಎಣ್ಣೆ ಹಚ್ಕೊಂಡ ತಕ್ಷಣ ಸ್ವಲ್ಪ ದೊಡ್ಡದಾಗಿರುತ್ತಲ್ಲ ಬಾಚಣಿಕೆ, ಹಲ್ಲುಗಳು ದೂರ ದೂರ ಇರುತ್ತಲ್ಲ, ಆ ಥರದ ಬಾಚಣಿಕೆಯನ್ನು ಉಪಯೋಗಿಸಿ. ಅಂದರೆ ತಕ್ಷಣಕ್ಕೆ ನಾವು ತಲೆ ಬಾಚಿದಾಗ ಕೂದಲು ತುಂಬ ಉದುರುವಂಥ ಚಾನ್ಸಸ್ ಇರುತ್ತೆ ಆ ಕಾರಣಕ್ಕೆ. ಮತ್ತು ಹಸಿ ಕೂದಲನ್ನ ಜಾಸ್ತಿ ಬಾಚೋಕ್ಕೆ ಹೋಗದೆ ಇರೋದು ಒಳ್ಳೆಯದು ನನ್ನ ಪ್ರಕಾರ. ಆ ಟೈಮಲ್ಲೂ ಕೂಡ ತುಂಬ ಸಾಫ್ಟ್ ಆಗಿರುತ್ತಲ್ವ, ಹೇರು ಫಾಲ್ ಆಗೋಷ್ಟು ಅಂಥ ಅವಕಾಶಗಳು ಜಾಸ್ತಿ ಇರುತ್ತೆ. ಇನ್ನು ಶಾಂಪೂಗಳನ್ನೆಲ್ಲ ಯಾವುದಾದ್ರೂ ಶಾಂಪೂ ಹಾಕಿ, ಬಟ್ ಅದನ್ನೆಲ್ಲ ಪದೇ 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 ಚೇಂಜ್ ಮಾಡೋದು ಕೂಡ ತಪ್ಪೇನೋ, ನಾನು ಕೂಡ ಮಾಡಿ ಆ ಥರ ನನಗೂ ಹೇರ್ ಫಾಲ್ ಆಗಿದೆ ತುಂಬ. ನಾನು ಇಷ್ಟೇ ಮಾಡೋದು, ಒಂದು ವಾರದಲ್ಲಿ 3 ಸಲನಾದರೂ ಮಿನಿಮಮ್ 3ರಿಂದ 4 ಸಲ ನನ್ನ ತಲೆಗೆ ಎಣ್ಣೆ ಹಚ್ಕೋತೀನಿ. ಸೊ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾನು ಶಾಂಪು ಹಾಕಿ ಸ್ನಾನ ಮಾಡ್ತೀನಿ ಆಯಿತಾ, ತಲೆ ಸ್ನಾನನ. ಇನ್ನು ಅದನ್ನು ಬಿಟ್ಟರೆ ನಾನು ತಲೆಗೆ ಇನ್ನೇನು ಮಾಡೋಕ್ಕೋಗಲ್ಲ. ನಾನು ಎಣ್ಣೆ ಹಚ್ತೀನಿ ಅಂದರೆ ಕೊಬ್ಬರಿ ಎಣ್ಣೆ ಹಚ್ಕೋತೀನಿ. ಕೊಬ್ಬರಿ ಎಣ್ಣೆಗೆ ಒಂದಿಷ್ಟು ಗಿಡಮೂಲಿಕೆಗಳನ್ನೆಲ್ಲ ಹಾಕಿ ಕಾಯಿಸಿ ಎತ್ತಿಟ್ಕೊಡ್ತೀನಿ. ಇನ್ನೂ ಒಂದು ಎಣ್ಣೆ ಇದೆ. ಸೊ ಆ ಎಣ್ಣೆ ಬಗ್ಗೆ ನಾನು ನಿಮ್ಗೆ ಹೇಳಬೇಕು ಅಂತಂದರೆ ನೀವು ಈ ವಿಡಿಯೋನ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಸೊ ಆ ಎಣ್ಣೆನ ಯಾವ ರೀತಿ ಅದನ್ನು ತಯಾರು ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇದು ನನ್ನ ಹೇರ್ ಕೇರ್. ಇನ್ನು ಡ್ಯಾಂಡ್ರಫ್ ಜಾಸ್ತಿ ಆದಾಗ ಏನು ಮಾಡಬೇಕಂತನೂ ಕೂಡ ನನ್ನ ವಿಡಿಯೋದಲ್ಲಿ ನಾನು ನಿಮಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅದೇನು ಅಂದರೆ ಒಂದು ಬೌಲಲ್ಲಿ ಕೊಬ್ಬರಿ ಎಣ್ಣೆ ತೊಗೊಳ್ಳಿ. ಕೊಬ್ಬರಿ ಎಣ್ಣೆ ಒಂದು ಬೌಲಲ್ಲಿ ಒಂದು ಅರ್ಧದಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀರಾ ಅಂದರೆ ಅದಕ್ಕೊಂದು ಅರ್ಧ ಲೆಮನ್ ಇದೆಯಲ್ಲ, ನಿಂಬೆಹಣ್ಣು, ಅದನ್ನು ಚೆನ್ನಾಗಿ ಹಿಂಡ್ಕೊಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಲೆಗೆ ಹಚ್ಕೊಬೇಕು. 1 ಅವರ್ ಇಲ್ಲ ಒಂದು ಅರ್ಧದಿಂದ 1 ಗಂಟೆ, ಅರ್ಧ ಗಂಟೆಯಿಂದ 1 ಗಂಟೆ ತನಕ ನೀವು ಬಿಟ್ಟು ಆ ನಂತರ ನೀವು ಶಾಂಪು ಹಾಕಿ ತಲೆ ಸ್ನಾನ ಮಾಡ್ಕೊಳ್ಳಿ. ನೀವು ಶಾಂಪು ಹಾಕ್ತಿರೋ ಸೋಪ್ ಹಾಕ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಸೀಗೆ ಪುಡಿ ಹಾಕಿದ್ರೆ ಒಳ್ಳೆಯದು ಅಂತಾರೆ, ಬಟ್ ಅದರಲ್ಲಿ ಅಷ್ಟೊಂದು ನೊರೆ ಎಲ್ಲ ಬರಲ್ಲ ಅಲ್ವಾ, ಆ ಕಾರಣಕ್ಕೆ ಸ್ವಲ್ಪ ಅಷ್ಟೊಂದು ಕಷ್ಟ ಆಗುತ್ತೆ ಸ್ವಲ್ಪ ಅಷ್ಟೇ. ಬಟ್ ಅದು ಸೀಗೆ ಪುಡಿ, ಅಂಟವಾಳ ಇದೆಲ್ಲ ತುಂಬಾ ಒಳ್ಳೆಯದು. ಅದು ನಮ್ಮ ಪ್ರಕೃತಿಯಿಂದ ಬಂದಿರೋಂಥದ್ದು, ಅದಕ್ಕೆ ಯಾವುದೇ ರೀತಿ ಕೆಮಿಕಲ್ಸ್ ಇರೋದಿಲ್ಲ. ಬಟ್ ಅದನ್ನೆಲ್ಲ ಯೂಸ್ ಮಾಡಬೇಕಾದ್ರೆ ನಾವು ಚೆನ್ನಾಗಿದ್ವಿ ಆ ಥರ ಯೂಸ್ ಮಾಡಬೇಕಾದ್ರೆ. ಸೊ ಅದು ತುಂಬಾ ಒಳ್ಳೆಯದಾಗುತ್ತೆ. ಸೊ ನೀವು ಯಾವ ಥರ ಯೂಸ್ ಮಾಡ್ತೀರಾ ಆ ಥರ ಯೂಸ್ ಮಾಡಿ. ಇದು ಹೇರ್ ಕೇರಿಗೆ ಸಂಬಂಧಪಟ್ಟ ಹಾಗೆ ನಾನು ನಿಮಗೆ ವಿಷಯಗಳನ್ನು ಹೇಳಿದ್ದೀನಿ. ಸೊ ನಿಮಗೆ ಏನು ಅನ್ನಿಸ್ತು ಈ ವಿಡಿಯೋ ನೋಡಿ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ ಆಯಿತಾ. ನನಗೆ ಲಾಸ್ಟ್ ಟೈಮು ಇಲ್ಲ ಅಂದರೂ ಒಂದು ತುಂಬ ಜನ ನನಗೆ ಕೇಳಿದರು, ನಾನು ಎಷ್ಟು ವೀಡಿಯೋಸ್ಗಳನ್ನು ಹಾಕಿದ್ದೀನಲ್ಲ, ಒಬ್ಬರಾದರೂ ಕೇಳ್ತಿದ್ರು, ಮೇಡಮ್ ನಿಮ್ಮ ಹೇರ್ ತುಂಬ ಚೆನ್ನಾಗಿದೆ, ಏನು ಹಾಕ್ತೀರಾ, ಹೇರ್ ಟಿಪ್ಸ್ ಹೇಳಿ ಅಂತೇಳಿ ಹೇಳಿದ್ರಿ. ಸೊ ನಾನಿಷ್ಟು ಟಿಪ್ಸ್ ಕೊಟ್ಟಿದ್ದೀನಿ, ಇದರಿಂದ ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಇದೇ ಥರ ಹೇರ್ ಪ್ಯಾಕ್ಗಳು ತುಂಬ ಇದೆ. ನೆಕ್ಸ್ಟ್ ನಾನು ಹೇರ್ ಪ್ಯಾಕ್ಗಳು ಯಾವ ರೀತಿ ಹಾಕ್ಕೊಬೇಕಂತ ಹೇಳ್ತೀನಿ. ಹೇರ್ ಪ್ಯಾಕ್ಗಳಿಂದ ಕೂಡ ತುಂಬಾ ಯೂಸ್ ಆಗುತ್ತೆ ನಮಗೆ. ನಾನು ನೆಕ್ಸ್ಟ್ ಟೈಮ್ ಹೇರ್ ಪ್ಯಾಕ್ ಹಾಕಬೇಕಾದ್ರೆ ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ. ಇನ್ನು ನಾನು ತಲೆಗೆ ಎಣ್ಣೆ ಹಚ್ಕೊಳ್ಳೋದು ಅಂತಂದರೆ ಈ ಥರ ನಾನು ಓಪನ್ ಮಾಡಿಬಿಟ್ಟು ಇಲ್ಲಿಗೆ ಎಣ್ಣೆ ಹಚ್ಕೊಳ್ಳೋದು. ನಾನು ಯೂಶ್ವಲಿ ಹಿಂಗೆ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು. ಈ ಥರ ಹಿಂಗೆ ಹಚ್ಕೊಳೋದ್ರಿಂದ ನಮಗೆ ಇಲ್ಲೆಲ್ಲ ಓಪನ್ ಓಪನ್ ಪ್ಯಾಚಸ್ ಎಲ್ಲ ಬರೋದಿಲ್ಲ, ಹೇರ್ ಗ್ರೋತಿಂಗ್ ಚೆನ್ನಾಗಿರುತ್ತೆ. ಆದಷ್ಟು ನಾವು ಎಣ್ಣೆ ಹಚ್ಕೊಂಡಾಗ ಇಲ್ಲಿ ಫ್ರಂಟ್ ಇಲ್ಲಿ ಇದೆಯಲ್ಲ, ಫ್ರಂಟಲ್ಲಿ ಕೂಡ ರೂಟ್ಗಳಿಗೆ ಹೀಗೆ ಚೆನ್ನಾಗಿ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು 1 ಅವರ್ ಆದರೂ ಬಿಡಿ. ನಾನು ಹೇಳಬೇಕಂದ್ರೆ 1 ಗಂಟೆಗಿಂತ ಹೆಚ್ಚಿಗೆ ಬಿಟ್ಟರೆ ತುಂಬ ಒಳ್ಳೆಯದು. ನೀವು ಒಂದು ಓವರ್ ನೈಟ್ ಬಿಟ್ಟರಂತೂ ಇನ್ನೂ ಒಳ್ಳೆಯದು. ಬಟ್ ನಾನಂತೂ ಓವರ್ ನೈಟ್ ಬಿಟ್ಟೇ ಬಿಡ್ತೀನಿ. ನನಗೆ ತಕ್ಷಣಕ್ಕೆ ಸ್ನಾನ ಮಾಡಿಬಿಟ್ರೆ ಎಣ್ಣೆ ಹಚ್ಕೊಂಡಂಗೆ ಫೀಲ್ ಆಗಲ್ಲ. ಮತ್ತು ಇನ್ನೂ ಒಂದು ಅಷ್ಟೊಂದು ಎಣ್ಣೆ ಹಚ್ಬಿಟ್ಟು ಎಣ್ಣೆ ವೇಸ್ಟ್ ಆಗುತ್ತಲ್ಲ ಅಂತ ಬೇಜಾರಾಗುತ್ತೆ. ಹ್ಞೂ, ಏನಕ್ಕೆ ಅಷ್ಟೊಂದು ಎಣ್ಣೆ ಬರೀ ಒಂದು ಅರ್ಧ ಗಂಟೆ 1 ಗಂಟೆಲಿ ವೇಸ್ಟ್ ಮಾಡ್ಬೇಕು ಹೇಳಿ? ಒಂದು ಫುಲ್ ನೈಟ್ ಇದ್ದರೆ ಅಟ್ಲೀಸ್ಟ್ ತಲೆಗೆ ಒಂದಿಷ್ಟು ಹೀರ್ಕೊಂಡ್ಲಿ ಅಲ್ಲ. ನಾನು ಆ ಥರನೂ ಯೋಚನೆ ಮಾಡ್ತೀನಿ. ಬಟ್ ನಿಮಗೇನು ಅನ್ಸುತ್ತೋ ಗೊತ್ತಿಲ್ಲ.
ಇದು ನನ್ನ ಹೇರ್ ಬಗ್ಗೆ ನಾನು ನಿಮಗೆ ಟಿಪ್ಸ್ ಕೊಟ್ಟಿದ್ದೀನಿ. ಸೊ ಏನನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನನಗೂ ಗೊತ್ತಾಗಬೇಕಲ್ವಾ, ನಾನು ನೆಕ್ಸ್ಟ್ ಯಾವ ರೀತಿ ನಿಮಗೆ ಆನ್ಸರ್ ಮಾಡಬೇಕಂತ ನನಗೂ ಅರ್ಥ ಆಗುತ್ತೆ. ಇನ್ನು ನನ್ನ weight loss journey ಹೀಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನಾನು 73ಯಿಂದ ಇವಾಗ 66ಅಲ್ಲಿ ಇದ್ದೀನಿ. ಸೊ ಕಡಿಮೆ ಮಾಡ್ಕೊಳ್ಬೇಕು ಅಂತ ಆಸೆ ಇದೆ, ನೋಡೋಣ, ಪ್ರಯತ್ನ ಕೂಡ ಪಡ್ತಾ ಇದ್ದೀನಿ. ಮಳೆ ಕಡಿಮೆ ಆಗಿದೆ ಈಗ ನಮ್ಮೂರಲ್ಲಿ. ಇನ್ನು ಮುಂದೆ ವಾಕಿಂಗು ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಎಕ್ಸಸೈಸ್ ಸ್ಟಾರ್ಟ್ ಮಾಡಿದ್ದೀನಿ, ವಾಕಿಂಗ್ ಏನೂ ಸ್ಟಾರ್ಟ್ ಮಾಡಿಲ್ಲ, ಇವಾಗ ಮಾಡಬೇಕು. ಜೊತೇಲಿ ಯಾರೂ ಇಲ್ಲ ಅಂತ ಒಂದು ಬೇಜಾರು, ಒಬ್ಬಳೇ ಹೋಗಬೇಕಲ್ಲ ಅಂತ ಹೇಳಿ. It's okay, ಒಬ್ಬರೇ ಇದ್ದಷ್ಟು ಒಳ್ಳೇದಲ್ವ, ನಾವು ಆದಷ್ಟು ಒಬ್ಬರೇ ಇದ್ದರೆ ಒಳ್ಳೇದು. ಹೆಚ್ಚಿಗೆ ಯಾರನ್ನೂ ಹಚ್ಕೊಳ್ಳದೆ ಇದ್ದರೆ ತುಂಬ ಒಳ್ಳೇದು ಅನಿಸುತ್ತೆ. ತುಂಬ ಸಲ ಎಕ್ಸ್ಪೀರಿಯೆನ್ಸ್ ಆಗಿದ್ರೂ ಕೂಡ ನಾವು ಮತ್ತೆ ಅದೇ ತಪ್ಪನ್ನೇ ಮಾಡ್ತೀವಿ. ಬಟ್ ಏನೋ ಒಂಥರ ಲೋನ್ಲಿ ಫೀಲ್ ಆಗುತ್ತೆ ಕೆಲವೊಂದು ಸಲ, ಬಟ್ it's okay. But ನನ್ನ weight loss journey ಇದೇ ಥರ ಇನ್ನು ಮುಂದೆ ಮುಂದುವರಿಯುತ್ತೆ. ತುಂಬ ವಿಷಯಗಳ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡೋಕ್ಕಿದೆ, ಕೆಲವು ಜಾಬ್ಗಳ ಬಗ್ಗೆನೂ ಇನ್ಫಾರ್ಮೇಷನ್ ಕೊಡೋಕ್ಕಿದೆ. ಅದಕ್ಕೆ ಸಪ್ರೇಟ್ ಆಗಿರುವಂಥ ವೀಡಿಯೋ ನಾನು ಮಾಡಿ ಹಾಕ್ತೀನಿ. ಸೊ ನನ್ನ ವೀಡಿಯೋನ ನೋಡಿ ನನಗೆ ಇಷ್ಟಪಟ್ಟು ಇಷ್ಟು ದಿನ ನಿಮ್ಮ ಪ್ರೀತಿ ಕೊಟ್ಟಿದ್ದೀರಾ, ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಮಾಡ್ತಾಯಿದ್ದೀರಾ. ಇದೇ ಥರ ನನಗೆ ನೀವು ನಿಮ್ಮ ಸಪೋರ್ಟ್ ಮಾಡ್ತಾಯಿದ್ದೀ. Thank you so much. ನನ್ನ ಚಾನಲ್ನ ಇನ್ಯಾರಾದ್ರೂ ನೋಡಿ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye. ಮತ್ತು ನೆಕ್ಸ್ಟ್ ಟಿಪ್ಸ್ ಜೊತೆಗೆ, weight loss journey ಜೊತೆಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you, bye, take care. ನೋಡಿ, ಎಣ್ಣೆನ ನಾನು ಈ ಥರ ಹಚ್ಕೊಳ್ತೀನಿ. ಹಿಂಗೆ ತಗೊಂಡು ಹೇಗಿದೆಯಲ್ವಾ, ಇಲ್ಲಿ ಹಚ್ಕೋತೀನಿ ನಾನು ಹೀಗೆ. ಮೇನ್ ಚಿಕ್ಕ ವಯಸ್ಸಲ್ಲಿದ್ದಾಗಿಂದ ನಮ್ಮಮ್ಮ ಎಲ್ಲ ಹೀಗೆ ಹಚ್ತಾ ಇದ್ದಿದ್ದು ತಲೆ ಕೂದಲಿಗೆ. ಅವರು ನಮ್ಮ ತಲೆ ಕೂದಲಿನ ಆರೈಕೆ ಬಿಟ್ಟ ಮೇಲೆ ಹೇರ್ ಫಾಲ್ ಅನ್ನೋದನ್ನ ನೋಡಿದ್ವಿ ನಾವು. ಈಗ ನನಗೆ ಮೆಂತ್ಯ ನೀರು ಅದೆಲ್ಲ ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ಮೇಲಿಂದ ನನಗೆ ಹೇರ್ ಫಾಲ್ ಎಷ್ಟೋ ಪರವಾಗಿಲ್ಲ, ಕಂಟ್ರೋಲಿಗೆ ಬಂದಿದೆ ಅಂತಲೇ ಹೇಳ್ಬೋದು. ನನಗೆ ಪ್ರೆಗ್ನೆನ್ಸಿಯಲ್ಲಿ ಸ್ಟಾರ್ಟ್ ಆಗಿದ್ದು ಹೇರ್ ಫಾಲ್, ಅಲ್ಲಿ ತನಕ ಹೇರ್ ಫಾಲ್ ಎಲ್ಲ ಆಗ್ತಾ ಇರಲಿಲ್ಲ ನನಗೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತೆಲ್ಲ ಹೇಳ್ತಾರಲ್ಲ, ಆ ಥರ ಅಂತ ಅನ್ಸುತ್ತೆ. ಈ ಥರ ನೋಡಿ, ಇಡೀ ತಲೆಗೆ ಫುಲ್ ರೂಟ್ಸಿಗೆಲ್ಲ ಹಚ್ಕೊಂತ ಬರಬೇಕು ಹೀಗೆ. ಇವಾಗ ಒಂದು 4 ಗಂಟೆ ಹಂಗಾಗಿದೆ ಸಂಜೆ. ಸೊ ಇವಾಗ ನಾನು ಎಣ್ಣೆ ಹಚ್ಕೊಂಡಿದ್ದೀನಿ ಅಂತಂದ್ರೆ ಇನ್ನು ನಾಳೆ ಬೆಳಗ್ಗೆ ತಲೆ ಸ್ನಾನ ಮಾಡ್ತೀನಿ. ಅಂದರೆ ಒಂದು ಓವರ್ ನೈಟ್ ಅಂತ ನಾನು ಇಟ್ಕೋತೀನಿ. ನನಗೆ ತಕ್ಷಣಕ್ಕೆ 1 ಅವರ್ ಹಾಫ್ ಅನ್ ಅವರ್ ಎಲ್ಲ ಬಿಟ್ಟು ತಲೆ ಸ್ನಾನ ಮಾಡಿಬಿಟ್ರೆ ಅಂತ ನನಗೆ ಎಣ್ಣೆ ಹಚ್ದಂಗೆ ಫೀಲ್ ಆಗಲ್ಲ. ಬಟ್ ಎಲ್ಲಾದರೂ ಹೋಗೋದಿತ್ತು ಹೊರಗಡೆ ಅಂದರೆ ಅವಾಗ ಮಾತ್ರ ಹಂಗೆ ಮಾಡೋದು. ಸೊ ನೀವು ಇದೇ ಥರನೇ ಮಾಡಿ, ನಿಮಗೂ ಹೇರ್ ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರಲಿ. Thanks for watching, bye, take care.